ಹೆಣ್ಣುಗಳಿಗೆ ತಕ್ಕ ಪಾಠ ಕಲಿಸಲು ಬಂದಿರೋನು ಈ ಜಗದಲ್ಲಿ ಈ ಜಮದಗ್ನಿ.
ಜಮದಗ್ನಿ ಹೂವಾಗಿ ಅರಳಿ ನಿತ್ತ ನನ್ನ ಹೆಂಡತಿ ಆಗಬೇಕಾದ ಈ ಕಳೆಗೆ ಮಗಳೇ ನೀ ಸಿಕ್ಕಂತೆ ಬೊಗಳಿದರೆ ಈ ಪಾಟೀಲ ಹಾವಾಗಿ ಕಚ್ಚಿ ಕಚ್ಚಿ ಹರಿದು ಸಿಗುತ್ತಾನೆ ನಿನ್ನ ಗಾಢದ ಶರೀರವನ್ನು.
ಎಲ್ಲೇ ನನ್ನ ಮಗನ ಸುರೇಂದ್ರ ಪಾಟೀಲ, ಹೆಣ್ಣಿನ ಮುಂದೆ ಜಂಬ ಕೊಚ್ಕೋದ್ರೆ ಹೇಳಿ ನನ್ನ ಮಗನ, ಈ ನನ್ನ ದೇಹ ಹರಿದು ತಿನ್ನಾಕ ನಿನಗೂ ಆಗುವುದಿಲ್ಲ, ನಿಮ್ಮ ಅಪ್ಪ ಅವನಿಗೂ ಆಗುವುದಿಲ್ಲ.
ಲೋ ಮುಚ್ಚು ಬಾಯ್, ಇನ್ನೊಂದು ಸಾರಿ ಹದ್ದು ಮೀರಿ ಮಾತನಾಡಿದರೆ ನಿನ್ನ ಹೆಣ ಹದ್ದು ನಾಯಿ ನರಿಗಳಿಗೆ ಆಹಾರವಾದೀತು. ಎಚ್ಚರದಿಂದ ಮಾತನಾಡು.
ಏ ಎಚ್ಚರದಿಂದ ಸೋಣನಂತ ಬಗುತ್ತಿರೋ ನಾನಲ್ಲಲೇ ಬಡಿವಾರದ ಹೆಣ್ಣ. ಹಣದ ಒಬ್ಬರನ್ನ ಕೋಪ ತುಂಬ್ಕೊಂಡು ನಿಂತರು ನಿಮ್ಮ ಅಣ್ಣನಿಗ ತಿಳಿಸಿ ಬುದ್ಧಿ ಹೇಳ, ನನಗದು ಬೆಳೆ ನಷ್ಟ ಕೊಡಾಕ ಆವಾಗ ನಾ ಅಂತ ನಿನಗೊಂದು ಹೆಣ್ಣು ಅಂತೇಳಿ.
ಒಂದು ವೇಳೆ ನಮ್ಮಣ್ಣನಿಗೆ ಹೇಳಿ ನಿನಗಾದ ಬೆಳೆ ನಷ್ಟ ಕೊಡದಿದ್ದರೆ ಏನು ಮಾಡುವೆ?
ಕೊಡದಿದ್ರೆ ಅಣ್ ಅಣ್ಣ ತಂಗಿನ ಇಬ್ಬರನ್ನ ಕುತ್ತಿಗೆ ಹೆಚ್ಚಿ ರಕ್ತನ ಕುಡಿದು ಬಿಡ್ತಾನೆ.
ಜಮದಗ್ನಿ, ಮಾತಿಗೆ ಮಾತು ಬೆಳೆಸಿದರೆ ಪ್ರಯೋಜನವಿಲ್ಲ. ನಿನ್ನ ವರಲಕ್ಷ್ಮಿ ಹತ್ತಿ ಬೆಳೆ ಹರಗಿದ ನಷ್ಟವನ್ನು ನಾನು ಕೊಡುತ್ತೇನೆ. ಅದು ಸಾಲದಿದ್ದರೆ ನನ್ನ ಊರ ಮುಂದಿನ ಎರಡು ಎಸ್ಟೇಟ್ ನಿನ್ನ ಹೆಸರಿಗೆ ಬರೆಯುತ್ತೇನೆ. ಆದ್ರ ನಿನ್ನ ಅತ್ತಿಗೆ ಶಬರಿ ಒಂದೇ ಒಂದು ಸಲ ಈ ದೇಸಾಯಿ ಗೌಡನ ಸೂಳೆ ಆಗಿ ಸುಖ ಕೊಡಬೇಕು.
ಲೇ ಗೌಡ!
ಲೇ ಜಮದಗ್ನಿ, ನಮ್ಮ ಮಾವನ ಮಾತು ಕೇಳಿದರೆ ಲಕ್ಷಾಧಿಪತಿಯಾಗಿ ಬಾಳುವೆ ಸಮಾಜದಲ್ಲಿ, ಬರದಿದ್ದರೆ ಭಿಕ್ಷಾಧಿಪತಿಯಾಗಿ ಬಾಳಬೇಕಾಗುತ್ತದೆ ಸಮಾಜದಲ್ಲಿ.
ಆಯ್ತ್ರಿ ಗೌಡ್ರ, ನೀವು ಹೇಳ್ದಂಗಾಗ್ಲಿ. ನೀವು ಆಯ್ತ್ರಿ ಗೌಡ್ರ, ನೀವು ಹೇಳ್ದಂಗಾಗ್ಲಿ. ನಮ್ಮ ಅತ್ತಿಗೆ ನಿಮ್ಮ ತೆಗ್ ಹಂಗ ಸುಳ್ಳಾಗಿದ್ ಬಿಡಿ. ಆದ್ರ ಚಂದಳು ಚಲುವೆ ಬಂಗಾರದ ಬೊಂಬೆ ಈ ನಿಮ್ಮ ತಂಗಿ ನನ್ನ ಸುಳ್ಳಾಗಿದ್ ಬಿಡ್ಲಿ.
ಲೋ ಜಮದಗ್ನಿ, ಎಂತ ಸೊಕ್ಕಿನ ಮಾತು! ಅಣ್ಣ, ತಾ ಇಲ್ಲಿ ಆ ಬಂದೂಕನ್ನು ಸೆಳ್ಳುತ್ತೇನೆ ಇವನ ಶರೀರವನ್ನು.
ಲೇ ಹೆಣ್ಣ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಈಗ ಮಾತಾಡ್ತಿ ಅಂದ್ರೆ ನೀ ಹೆಣ್ಣಲ್ಲ, ನೀ ಹೆಮ್ಮಾರಿ ನೀ.
ಲೇ ಮಗನೇ ಜಮದಗ್ನಿ, ಸುಬೇದಾರ ಮನೆತನದಲ್ಲಿ ಹುಟ್ಟಿದ ಅಣ್ಣ ತಂಗಿಯರಾದ ನಮ್ಮಿಬ್ಬರನ್ನು ಕೆಣಕಿ ಸೇಡಿಗಾಗಿ ಸಾಯಲು ಸಿದ್ಧನಾಗಿ ನಿಂತ ಶಿಖಂಡಿ, ಸುಮ್ಮನೆ ಸುಮ್ಮನೆ ಸೇಡಿಗಾಗಿ ಸಾಯಲು ಸಾಯಬೇಡ, ಸುಮ್ಮನೆ ನಿನ್ನ ಮರ್ಯಾದೆಯಿಂದ ಹೊರಟು ಹೋಗು.
ನಿಮ್ಮಂತ ಶ್ರೀ ನಿಮ್ಮಂತ ಶ್ರೀಮಂತರನ್ನು ಕೆಣಕಿ ಸಾವಿಗೀಡಾಗಿ ಸಾಯಲ್ಲ ನಾನು. ಸಿಕಾಂಡಿ ಅಲ್ಲಲೇ, ಸಿಕಾರಿ. ನನ್ನ ರುಂಡ ತೆಗೆದು ಬೆಟ್ಟದ ತುಲಿಯಲ್ಲಿ ನಿಮ್ಮ ಕಾಡು ಸಿದ್ದೇಶ್ವರ ಗುಡಿಯ ಬಾಗಿಲಿಗೆ ಕಟ್ಟುವುದಕ್ಕಿಂತ ಮೊದಲು ಅಣ್ಣ ತಂಗಿಯರಾದ ನಿಮ್ಮಿಬ್ಬರ ರುಂಡವನ್ನು ತೆಗೆದು ನಮ್ಮೂರ ಅಗಸಿ ಬಾಗಿಲಿ ಕಟ್ತಾನ. ಇಲ್ಲಿ ಕುಂತಂತ ಮುತ್ತರಿ ಚಪ್ಪಲ ತಗೊಂಡ್ ಬಂದು ನಿಮ್ಮ ಕೊಳ್ಳಾಗ ಹಾಕ್ತಾನ. ಕೊಳ್ಳಾಗ ಹಾಕಿ ಮುತ್ತೈದರ ಮಾನ ಮತ್ತು ಪ್ರಾಣವನ್ನು ಉಳಿಸ್ತಾನ. ಇದನ್ನು ಉಳಿಸ್ತಿದ್ರೆ ನಾ ಮುತ್ತೈದರ ಮಾ ಮುತ್ತೈದರ ಮಾನ ಕಾಪಾಡಿದ ಮೈದುನ ಅಲ್ಲನ.
ಮಂಗಲ ಉಳಿಸಿದ ಮೈದನ. ಲೇ ಜಮದಗ್ನಿ, ಲೇ ಜಮದಗ್ನಿ, ಒನ್ನೂರ ಹುಂಬ ಕೆರದ ವೀರ ಕೇಸರಿ ನೀನಾಗಿ ನನ್ನ ಒಂದಿಗೆ ವೈರತ್ವ ಸಾಧಿಸಲು ಸಿದ್ಧನಾಗಿ ನಿಂತರೆ ನೆಲಕಾನದ ಇಲಿಯಾಗಿ ಸತ್ತು ಸುಡುಗಾಡು ಸೇರುವೆ ಈ ಸುರಪತೀಂದ್ರ ಕುಬೇಂದ್ರ ಪಾಟೀಲನ ಕೈಯಲ್ಲಿ. ನಿನ್ನ ವರಲಕ್ಷ್ಮಿ ಹತ್ತಿದ ಹರಿಗೆ ಹರಗಿದ ನಷ್ಟವನ್ನು ಕೊಡಲು ನಾವೇನು ಕೈಲಾಗದ ಶಂಡರಲ್ಲ. ಮಗನೇ, ಏನ್ ಕಿತ್ಕೊಂಡು ಕಿತ್ಕೊಳ್ಳಲ್ಲ, ನಾನು ನೋಡೇ ಬಿಡುತ್ತೇನೆ.
ಲೇ ಜಮದಗ್ನಿ, ಹುಲಿ ಬೆಕ್ಕಿನಂತೆ ಸೋದರ ಮಾವಳಿಯರಾಗಿ ಈ ಜಗದಲ್ಲಿ ಜಯಬೇರಿ ಸಾಧಿಸಲು ಸಿದ್ಧರಾಗಿ ನಿಂತಾಗ ಈ ಸರ್ದಾರರಿಗೆ ಸವಾಲು ಹಾಕುವ ನಿನ್ನಂತ ಕುಣ್ಣಿಗಳಿಗೆ ಬಗ್ಗುವ ಬದುಕು ನಮ್ಮದಲ್ಲಲೇ. ಸುಮ್ಮನೆ ಕೈಲಾಗದ ಹೇಳಿ ಅಂತ ಇಲ್ಲಿಂದ ಹೊರಟು ಹೋಗು.
ಇದು ನಿನಗೆ first and last warning. You get out.
Get out ಎಂದು ಹೇಳುವ ಹೇಸಿ ಎಣ್ಣೆ.
ಗೆಟ್ ಔಟ್ ಎಂದು ಹೇಳುವ ಹೇಸೆಯನ್ನೇ ಜಾಣನಿಗೆ ಮಾತಿನ ಪೆಟ್ಟು, ನಿಮ್ಮಂಥ ಕತ್ತೆಗಳಿಗೆ ಲತ್ತೆ ಪೆಟ್ಟು. ಮೈ ತುಂಬ ದುಡ್ಡಿನ ಸೊಕ್ಕನೆ ತುಂಬಿಕೊಂಡು ನಿಂತಿರುವ ನಿಮಗೆ ಲತ್ತಿ ಪೆಟ್ಟ ಸರಿ. ಏ ಗೌಡ, ನೀನು ನಿನ್ನ ತಂಗಿ ಈ ಚಂದುಳು ಚೆಲುವೆ ಹೆಸರಿನ್ಯಾಗ ನಿನ್ನ ಎಸ್ ನಿನ್ನ ಹೊಲದಾಗ ಒಂದು ಎಸ್ಟೇಟ್ ಕಟ್ಟಿದೆಯಲ್ಲ, ನಾಳೆ ನಾನು ಜೆ ಸಿ ಬಿ ತಗೊಂಡೋಗಿ ಆ ಎಸ್ಟೇಟ್ ನೆಲಸಮ ಮಾಡ್ತಾನೆ. ನಿಮ್ಮಿಬ್ಬರು ಮಾವ ಯಾದಿರಲ್ಲ, ನಿಮ್ಮಲ್ಲಿ ಏನಾರ ಗಂಡಸ್ತರ ರಕ್ತ ಒಂದು ಈಟ ಹರಿ ಆಯ್ತಂದ್ರ ಬಂದು ತಡ್ರಿ ಮಕ್ಕಳ್ರಿ, ಈ ಸಿಂಹದ ಮರಿಯೋಣ.
ಅಣ್ಣ, ಏನಿದಾನ ನಿನ್ನ ಹಿಡಿತನ? ನಿನ್ನ ಕಣ್ಣೆದುರಿಗೆ ನಿನ್ನ ತಂಗಿನ ಏನು ಬೇಕಾದ್ರು ಅಂದ್ರು ಸುಮ್ಮನೆ ಹಿಡಿಯಾಗಿ ನಿಂತಿದೀಯ. ಇದೇನಣ್ಣ ನಿನ್ನ ಹಿಡಿತನ?
ಛೇ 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 ಛೇ, ಏನು ಮಾತಾಡಿ ಹೋದ್ರಿ? ಲೇ ಲೇ ಜಮದಗ್ನಿ, ಹೋಗೋ. ನಮ್ಮ ಗೌಡ್ರಿಗೆ ಮಾತಾಡಿ ನನಗೇನ ಮಾತಾಡಿ ನಿನ್ನ ಕಚ್ಚ ಪಚ್ಚ ತುಳಿದು ಕೈಮಾ ಮಾಡ್ಬಿಡ್ತೀನಿ. ಆದ್ರೂ ಭಾಳ ಸೊಕ್ಕಿಲೆ ಮಾತಾಡಿ ಹೋದ್ರಿ ಮಗ ಅವ. ಬಿಡಬಾರ್ದಂತ್ರಿ ಆ ಮಗನ, ಕೊಡ್ಬೇಕಾಗಿತ್ತು.
ನೋಡು ಬಬಲಾದಿ, ಒಂದೇ ಏಟಿಗೆ ಅವನ ಕಥೆಯನ್ನು ಮುಗಿಸಿದ್ರೆ ನಾನು ಹೆಣೆಯುತ್ತಿರುವ ಕ್ರಾಂತಿಕಾರಿ ರೌದ್ರಮಯ ನಾಟಕ ಇಲ್ಲಿಗೆ ಮುಕ್ತಾಯವಾಗುತ್ತಿತ್ತು. ಅದಕ್ಕಾಗಿ ಆ ನನ್ನ ಮಗ ಜಮದಗ್ನಿಯನ್ನು ಹಂತ ಹಂತವಾಗಿ ಕಂತ್ರಿ ನಾಯಿ ತರ ಮಾಡಿ ಬಡಿಕೊಳ್ಳುವುದೇ ಈ ದೇಸಾಯಿ ಗೌಡನ ಚಾಣಾಕ್ಷತನ.
ಏ ಬಬ್ಲಾದಿ, ಆ ಜಮದಗ್ನಿಯನ್ನು ಚಾಟ ಕಟ್ಟಿ ಸುಡ್ಗಾಡಕ್ಕೆ ಕಳಿಸಲು ನೀನೇ ಹಾಕೋದಕ್ಕೊಂದು ಪ್ಲಾನ್.
ಓರಿಯಪ್ಪ, ನಡ್ರಿ, ಒಳಗೊಂದು ನೈಂಟಿ ಒಳಗೊಂದು ನೈಂಟಿ ಹಾಕಿಬಿಡೋನು. ನೈಂಟಿ ಮೇಲೆ ನೈಂಟಿ ಕುಡಿದು ನೈಕ್ ಪ್ಲಾನ್ ಮಾಡ್ತಾನು, ಸಕ್ಸಸ್ ಮಾಡೋಣ. ನಡ್ರಿ, ನಂದು ಕೆಲಸ ಐತೆ, ಸಾಲ ವಸೂಲಿ ಮಾಡ್ಕೊಂಡ್ ಬರ್ತಾನೆ, ನಡ್ರಿ ನೀವು. ಹೆಂಗೈತ್ರಿ ಶಕ್ತಿ ಮಸಲತ್ ಕಿಶದ ಕಡಿಪಟ್ಟಿಗೆ ಐತ್ರಿ. ಈ ಜಮದಗ್ನಿಗೆ ದೇಸಾಯಿಗೆ ಪಂಟ ಬಡದ ಗಂಟ ಮಾಡಿ ಜಗಳ ಹಚ್ಚಿ ಮುಂದೆ ಕೂತೊಂದು ಹೊಡಿ ಒಂಬತ್ತು ಅನ್ಲಿಕ್ಕಂದ್ರ ನಾ ಬೆಂಕಿ ಬಬಲಾದಿನ ಅಲ್ಲ. ಪತಾಲಿ ಪತಾಲಿ ದೋಸ್ಕರೋ ಧಿನ್ ರೇ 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 ರಾಮ್ ರೇ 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 ರಾಮ್ ರೇ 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 ರಾಮ್ ರೇ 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 ರಾಮ್ ರೇ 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 ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ.
ಮಾರುತಿ ಕೆಳಗೇರಿ, ಬುದ್ಧ ಬಸವ ಅಂಬೇಡ್ಕರ್ ಕರ್ನಾಟಕ.